ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ನಮ್ಮ ಅನೇಕ ಹಿಂದೂ ದೇವಾಲಯಗಳು ಪರ್ವತಗಳ ಮೇಲೆಯೇ ನೆಲೆ ನಿಂತಿದೆ. ಯಾಕೆ ಪರ್ವತಗಳ ಮೇಲೆಯೇ ನೆಲೆ ನಿಂತಿದೆ ಅನ್ನೋದಕ್ಕೆ ಕಾರಣ ನಿಮಗೇನಾದರೂ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಪರ್ವತಗಳು ಅಂದರೆ ಹಿಂದೂ ಧರ್ಮದ ಪ್ರಮುಖ ಭಾಗವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಅನೇಕ ಹಿಂದೂ ದೇವಾಲಯಗಳು ಪರ್ವತಗಳ ಮೇಲಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಆಳವಾದ ಸಾಂಕೇತಿಕತೆ ಇದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಅನೇಕ ಹಿಂದೂ ದೇವಾಲಯಗಳು ಯಾಕೆ ಪರ್ವತದ ಮೇಲೆ ಇದೆ ಅಂತ ಸ್ವಲ್ಪ ತಿಳಿಯೋಣ. ಹಲವಾರು ಹಿಂದೂ ದೇವಾಲಯಗಳು ಪರ್ವತದ ಮೇಲೆಯೇ ನೆಲೆಸಿದೆ. ಶಿವನು ಕೈಲಾಸ ಪರ್ವತದ ಮೇಲೆ ನೆಲೆಸಿದ್ದಾನೆ. ಹಾಗೆಯೇ ಪರ್ವತದ ಮೇಲೆ ದುರ್ಗಾದೇವಿ ಕೂಡ ನೆಲೆಸಿದ್ದಾಳೆ. ವೈಷ್ಣೋದೇವಿಯು ಪರ್ವತದ ಮೇಲೆ ದರ್ಶನವನ್ನು ನೀಡುತ್ತಾಳೆ. ಇನ್ನು ಹಿಂದೂ ಧರ್ಮದ ಕೆಲವು ಪ್ರಮುಖ ಪವಿತ್ರ ಸ್ಥಳಗಳು ಹಿಮಾಲಯದಲ್ಲಿದೆ ಅಂತಾನೆ ಹೇಳ್ಬೋದು. ಹಾಗೆಯೇ ವಿಶ್ವಪ್ರಸಿದ್ಧಿ ಪಡೆದ ತಿರುಪತಿ ಬಾಲಾಜಿ ದೇವಸ್ಥಾನ ಸೇರಿದಂತೆ ದಕ್ಷಿಣ ಭಾರತದ ಅನೇಕ ದೇವಾಲಯಗಳು ಪರ್ವತದ ಮೇಲೆ ಇದೆ ಅಂತಾನೆ ಹೇಳ್ಬೋದು. ಇನ್ನು ದಕ್ಷಿಣ ಭಾರತದಲ್ಲಿ ಅಯ್ಯಪ್ಪ ದೇವಸ್ಥಾನ ಮತ್ತು ಮುರುಗನ್ ದೇವಾಲಯಗಳು ಕೂಡ ಪರ್ವತದ ತುತ್ತ ತುದಿಯಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಏನಂದ್ರೆ, ಪರ್ವತವನ್ನು ಹತ್ತುವುದು ಸಾಂಕೇತಿಕವಾಗಿ ಎಲ್ಲ ನಕಾರಾತ್ಮಕತೆ ಮತ್ತು ಕೆಳಮಟ್ಟದ ಆಲೋಚನೆಗಳನ್ನು ಹೊರಹಾಕುವುದನ್ನು ಅದು ಪ್ರತಿನಿಧಿಸುತ್ತೆ. ಹೀಗೆ ನಾವು ಪರ್ವತದ ಮೂಲಕ ಹಾದು ಹೋಗುವಾಗ ನಾವು ದೇವಸ್ಥಾನವನ್ನು ತಲುಪುವ ಮೊದಲೇ ನಮ್ಮ ಆಸೆಗಳು, ಅಹಂಕಾರ, ದ್ವೇಷ, ಹಿಂಸೆ, ಕಾಮ ಇವುಗಳನ್ನು ಒಂದೊಂದಾಗಿ ಬಿಡಬೇಕು. ನಾವು ಪ್ರತಿ ಹೆಜ್ಜೆ ಇಡುವಾಗ ಕೂಡ ನಾವು ಸತ್ಯವನ್ನು ನೋಡಬೇಕು. ನಮ್ಮನ್ನು ಕುರುಡಾಗಿಸುವ ಅಜ್ಞಾನದಿಂದ ಹೊರಬರಬೇಕು ಅಂತ ಅರ್ಥ. ಇನ್ನು ಪರ್ವತವನ್ನು ಹತ್ತುವುದು ಭಕ್ತನಿಗೆ ಯೋಚಿಸಲು, ಆಲೋಚನೆಗಳನ್ನು ಶುದ್ಧೀಕರಿಸಲು ಅವಕಾಶವನ್ನು ಒದಗಿಸುತ್ತೆ. ಆರೋಹಣವು ಒಂದೇ ಅಧಿವೇಶನದಲ್ಲಿ ಸಂಭವಿಸುವುದಿಲ್ಲ. ಭಕ್ತರು ವಿಶ್ರಾಂತಿ ಪಡಿಬೇಕು. ಇದು ಚಿಂತನೆಯ ಸಮಯ. ಇನ್ನು ಭಕ್ತನು ಪರ್ವತದ ಮೇಲಿರುವ ದೇವಾಲಯವನ್ನು ತಲುಪುವ ಹೊತ್ತಿಗೆ ವ್ಯಕ್ತಿಯು ಸ್ವಯಂ ಸಾಕ್ಷಾತ್ಕಾರದ ಜ್ಞಾನವನ್ನು ಪಡೆಯಲು ಸಿದ್ಧನಾಗಿರುತ್ತಾನೆ. ಹಾಗಾಗಿ ದೇವಾಲಯಗಳು ಪರ್ವತದಲ್ಲಿಯೇ ನೆಲೆಸಿರುತ್ತೆ. ಇನ್ನು ಪರ್ವತಗಳು ಸ್ವರ್ಗದ ಕಡೆಗೆ ದಾರಿಯನ್ನು ತೋರಿಸುತ್ತೆ ಅನ್ನೋದು ಬಲವಾದ ನಂಬಿಕೆ. ಅಂದರೆ ಭೂಮಿಯಲ್ಲಿ ವಾಸಿಸುವ ಸಾಮಾನ್ಯವಾದ ವ್ಯಕ್ತಿಯು ಸ್ವರ್ಗದಲ್ಲಿ ವಾಸಿಸುವಂತಹ ದೇವರು ಅಂದರೆ ಪರ್ವತದ ಮೇಲಿರುವ ದೇವರನ್ನ ಭೇಟಿಯಾಗೋಕೆ ಹೋಗ್ತಾನೆ. ಅಂದರೆ ಪರ್ವತದ ಮೇಲಿರುವ ದೇವಾಲಯವು ಭೂಮಿ ಮತ್ತು ಸ್ವರ್ಗವನ್ನ ಸಂಪರ್ಕಿಸುತ್ತೆ ಅನ್ನೋದು ಬಲವಾದ ನಂಬಿಕೆ. ಉದಾಹರಣೆಗೆ ಪಾಂಡವರು ಹಿಮಾಲಯವನ್ನ ಏರುವುದರೊಂದಿಗೆ ಮಹಾಭಾರತವು ಕೊನೆಗೊಳ್ಳುತ್ತೆ. ಅವರು ಸ್ವರ್ಗದ ಬಾಗಿಲುಗಳನ್ನು ತಲುಪಲು ಪರ್ವತವನ್ನ ಏರುತ್ತಾರೆ ಅನ್ನೋದು ನಂಬಿಕೆ. ಹೀಗಾಗಿ ಪರ್ವತ ಶಿಖರಗಳು, ಅದರಲ್ಲೂ ಹಿಮಾಲಯಗಳು ಸ್ವರ್ಗದ ಹೆಬ್ಬಾಗಿಲು ಅನ್ನೋದು ಬಲವಾದ ನಂಬಿಕೆ. ಹಾಗಾಗಿ ಪರ್ವತಗಳಲ್ಲೇ ಹೆಚ್ಚಾಗಿ ದೇವರುಗಳು ನೆಲೆಯಾಗಿರುತ್ತಾರೆ.
ಆದರೆ ಈಗ ಈ ವಿಷಯವೆಲ್ಲ ಬದಲಾಗಿದೆ ಅಂತಾನೆ ಹೇಳ್ಬೋದು. ಅಂದರೆ ಪರ್ವತದ ಮೇಲಿರುವ ದೇವಾಲಯಗಳನ್ನು ತಲುಪಲು ಈಗ ತುಂಬಾ ಈಸಿ ವೇ ಇದೆ ಅಂತಾನೆ ಹೇಳ್ಬೋದು. ಅಂದರೆ ಕೆಲವೊಂದು ಕಡೆಗಳಲ್ಲಿ ರೋಡ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಹೆಲಿಕಾಪ್ಟರ್ಗಳಂತಹ ಸಾಧನವು ನಮ್ಮನ್ನು ತುಂಬಾ ಈಸಿಯಾಗಿ ಪರ್ವತಗಳ ಮೇಲೆ ಕೊಂಡೊಯ್ಯುತ್ತೆ ಅಂತ ಕೂಡ ಹೇಳ್ಬೋದು. ಆದರೆ ಅವತ್ತೆಲ್ಲ ಇದು ತುಂಬಾ ಕಠಿಣ ಪ್ರಯಾಣ ಆಗಿತ್ತು ಅಂತಾನೆ ಹೇಳ್ಬೋದು. ಅಂದರೆ ಪಾದಗಳ ಮೂಲಕನೇ ಹೋಗ್ತಾ ಇರಬೇಕಿತ್ತು. ಇದು ತುಂಬ ದಿವಸವನ್ನು ಕೂಡ ತೆಗಿತಾ ಇತ್ತು. ಆದರೆ ಇದು ನಮ್ಮ ಆಧ್ಯಾತ್ಮಿಕ ಸಿದ್ಧತೆ ಕೂಡ ಆಗಿತ್ತು. ಇನ್ನು ಇದು ಹಂಚಿಕೆ ಮತ್ತು ಕಾಳಜಿಯನ್ನು ಕೂಡ ಒಳಗೊಂಡಿತ್ತು. ಇನ್ನು ಇದು ಅನೇಕ ಪುಣ್ಯಾತ್ಮರನ್ನ ಭೇಟಿಯಾಗುವುದನ್ನು ಕೂಡ ಒಳಗೊಂಡಿತ್ತು ಅಂತ ಹೇಳ್ಬೋದು. ಅಂದರೆ ಕಾಡಲ್ಲಿ ಅಥವಾ ಪರ್ವತದಲ್ಲಿ ಇರುವಂತಹ ಋಷಿ ಮುನಿಗಳು ಅಥವಾ ಆಧ್ಯಾತ್ಮಿಕ ಯಾವುದೇ ವ್ಯಕ್ತಿಗಳು ಆಗಿರ್ಬೋದು. ಇನ್ನು ಇದು ಪ್ರಕೃತಿಯೊಂದಿಗೆ ನೇರ ಸಂಪರ್ಕವನ್ನು ಕೂಡ ಒಳಗೊಂಡಿತ್ತು. ಇನ್ನು ದೇವರು ಮತ್ತು ದೇವತೆಗಳು ಪ್ರಾಣಿಗಳು, ಸಸ್ಯಗಳು, ಮರಗಳು ಮತ್ತು ಮನುಷ್ಯರ ರೂಪಗಳನ್ನು ತೆಗೆದುಕೊಂಡು ದೇವಾಲಯಗಳಿಗೆ ಭೇಟಿ ನೀಡುವಂತಹ ಭಕ್ತರ ಮುಂದೆ ಕಾಣಿಸಿಕೊಂಡಂತಹ ಹಲವು ಕಥೆಗಳು ಕೂಡ ಅವತ್ತಿನ ಸಿಚುವೇಶನ್ಗೆ ಕಾರಣವಾಗಿತ್ತು. ಆದರೆ ಈಗ ಕಾಲ ಬದಲಾದಂತೆ ಇವುಗಳೆಲ್ಲ ಕಣ್ಮರೆಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ಭಕ್ತನ ಸಂಕಲ್ಪ, ಭಕ್ತಿ ಮತ್ತು ಸಮರ್ಪಣೆಯನ್ನು ಪರೀಕ್ಷಿಸುವ ದೇವರುಗಳು ಕೂಡ ದೇವರುಗಳು ಇದ್ರು ಅಂತ ಕಥೆಯಲ್ಲಿ ನಾವು ಕೇಳಿರುವುದನ್ನು ಕೇಳಿರ್ತೇವೆ. ಆದರೆ ಈಗ ಅದೆಲ್ಲ ಬದಲಾಗಿ ನಾವು ಪರ್ವತಗಳ ಮೇಲೆ ತುಂಬಾ ಈಸಿಯಾಗಿ ಹೋಗ್ತೇವೆ ಅಂತಾನೆ ಹೇಳ್ಬೋದು.